ಮುಸುಡಿ ನೋಡ್ಕೊ ಕನ್ನಡಿಲಿ ಹೋಗು. ಹಾಯ್ ಪುಟ್ಟ, ಬಾಯ್ಲಿ.
ಮಮ್ಮಿ, ಅಜ್ಜಿ ಕೈಯಿಂದ ಕಾಲೊತ್ತಿಸ್ಕೋಬೇಡಮ್ಮ, ಪಾಪ ಅಜ್ಜಿಗೆ ಕೈ ನೋವಾಗಲ್ವಾ? ಅಜ್ಜಿ ಬಿಡಜ್ಜಿ, ನಾನೇ ಒತ್ತುತ್ತೀನಿ.
ಅಯ್ಯೋ, ಓಹೋ, ಸ್ಕೂಲ್ಗೆ ಹೋಗೋದ್ ಬಿಟ್ಬಿಟ್ಟು ನನ್ ಕಾಲು ಒತ್ಕೊಂಡು ಇದ್ಬಿಡ್ತೀಯಾ? ಇವಳು ಇನ್ನೇನಕ್ಕೆ ಇರೋದು ಈ ಮನೆಯಲ್ಲಿ ದಂಡ ಪಿಂಡ ಓದುತ್ತಾಳೆ. ಸುಮ್ಮನೆ ಇರು ಮಗಳೇ ನೀನು. ಹೌದು, ಇವತ್ತು ನಿಮ್ಗೆ ಬಾಯ್ಲಿ, ಇವತ್ತು ನಿಮ್ ಸ್ಕೂಲಲ್ಲಿ ಮಿಸ್ ಏನ್ ಹೇಳ್ಕೊಟ್ರು ಹೇಳ ನೋಡೋಣ, ಏನ್ ಹೇಳ್ಕೊಟ್ರು ಅಂತ. ಏಯ್ ಒತ್ತು ಸರಿಗೆ ಮುಖ ನೋಡ್ತಾಳ ಮುಖ.
ಪಾಠ 11. ಅತ್ತೆ ಮನೆಯ ಸೊಸೆ. ಹೊಸದಾಗಿ ಮದುವೆಯಾಗಿ ಬಂದ ಸೊಸೆ ಅತ್ತೆ ಮಾವಂದಿರ ಸೇವೆ ಮಾಡಿದರೆ ಮುಕ್ತಿ ಪಡೆಯುತ್ತಾಳೆ. ಅತ್ತೆ ಮಾವಂದಿರನ್ನು ಹಿಂಸಿಸಿ ದುಡಿಸಿಕೊಳ್ಳುವವಳು ಮುಂದಿನ ಜನ್ಮದಲ್ಲಿ ಕತ್ತೆಯಾಗಿ ಹುಟ್ಟುತ್ತಾಳೆ.
ಏನಂತ ಇನ್ನೊಂದ್ಸಲ ಹೇಳು, ಏನೊಂದ್ಸಲ ಹೇಳು.
ಅತ್ತೆ ಮನೆಯ ಸೊಸೆ.
ಏಯ್, ಯಾವಳ ಅವಳು ನಿಮಿಷ ಇರೋದೆಲ್ಲ ಹೇಳೋದು, ಇರೋದೆಲ್ಲ ಹೇಳೋದ್ ಬಿಟ್ಬಿಟ್ಟು ಇಲ್ದಿರೋದೆಲ್ಲ ಹೇಳ್ತಾಳೆ. ಬರ್ತೀನಿರೋ, ನಾಳೆ ಅವಳಿಗೂ ಒಂದ್ ಕೈ ನೋಡ್ಕೋತೀನಿ. ಎಲ್ಲ ಗ್ರಹಚಾರ ಹಿಡ್ಕೊಂಡಿರ್ಬೇಕು ಅವಳಿಗೆ, ಅವಳ ಗ್ರಹಚಾರನ ಬಿಡಿಸ್ತೀನಿ. ಆ ಪುಟ ನೋಡು, ಇದೆಲ್ಲ ನೋಡ್ಬೇಡ ನೀನು. ಈಗ ತಾನೇ ಸ್ಕೂಲಿಂದ ಬಂದಿದೆ ಮಗು, ಹೋಗಿ ಹಾಲು ಕುಡಿ, ಸರಿನಾ?
Okay mummy.
Good girl. Hello, ಏನ್ ಮಾಡ್ತಾ ಇದ್ದೀರಾ ಮೇಡಮ್? ಓ, ಮಗಳು ಬಂದ್ಬಿಟ್ಲು, ಮಗಳ ಜೊತೆ ಹೋಗ್ಬಿಡ್ತಾಳೆ, ಆರಾಮಾಗಿ ಮಗು ಜೊತೆ ಅಲ್ಲ ಹೊಡಿತಾಳೆ ಅನ್ಕೊಂಬಿಟ್ಟ. ನಡು, ಮಗುಗೆ ಗೊತ್ತಿದೆ ಏನ್ ಮಾಡ್ಬೇಕು ಅಂತ, ಕೆಲ್ಸನ ಮುಂದುವರ್ಸು. ಕೆಳ ಕೂತ್ಕೋ, ಕೂತ್ಕೋ. ಆಹಾ, ಆಕ್ಟಿಂಗ್ ಬೇರೆ. ಒತ್ತೆ ಸರಿಗೆ ಬಿಟ್ಟಿ ಕೂಡ್ ತಿಂತೀಯಲ್ಲ, ಜೀರ್ಣ ಆಗೋದ್ ಬೇಡ್ವಾ?
ಅಮ್ಮ,
ರಘು, ರಘು, ನೋಡಕ್ಕೆ ನನ್ ಕಣ್ ಸಾಲ್ತಿಲ್ಲಪ್ಪ. ದೊಡ್ಡಸ್ವಾಮಿ ದೊಡ್ಡಸ್ವಾಮಿ ಬಂದಂಗ್ ಬಂದಿದೆಯಲ್ಲ, ಸಂತೋಷ ಆಗ್ತಿದೆ ಅಪ್ಪ, ಸಂತೋಷ ಆಗ್ತಿದೆ.
ಹಸಿದೆ ಅಮ್ಮ. ನೀನ್ ಮಾಡ್ತಾ ಇರೋದೇನು, ನಾನು ನೋಡ್ತಾ ಇರೋದೇನು?
ಅಮ್ಮ, ನಾನೀಗ ಮೊದಲೇ ರಘುವೀರ ಅಲ್ಲ, ಈಗ ಚಿತ್ರರಂಗದಲ್ಲಿ ಹೆಸರು ಹಣ ಎರಡು ಸಂಪಾದನೆ ಮಾಡಿದ್ದೀನಿ. ಅದೇ ರೀತಿ ರತ್ನ ಮಾಂಗಲ್ಯ ಮಾಡ್ಸ್ಕೊಂಡ್ ಬಂದಿದ್ದೀನಿ ಇವತ್ತು. ಅಪ್ಪನ ಕೊರಳಿಂದ ನಿನ್ ಅಪ್ಪನ ಕೈಯಿಂದ ತಮ್ಮ ಕೊರಳು ಕಳಿಸ್ಬೇಕು ಅಂತ. ಎಲ್ಲಮ್ಮ ಅಪ್ಪ?
ಇನ್ನೆಲ್ಲಪ್ಪ ನಿಮ್ಮಪ್ಪ? ನೀನ್ ಯಾವ ರತ್ನ ಮಾಂಗಲ್ಯನ ಕಟ್ಟಿಸ್ಬೇಕು ಅವ್ರ ಕೈಯಾರೆ ಅಂತ ಬಂದಿದ್ಯೋ? ಅವ್ರು ಇನ್ನಿಲ್ಲ ಅಪ್ಪ, ಅವ್ರು ಇನ್ನಿಲ್ಲ.
ಅಪ್ಪ, ಎಂತ ಕರ್ಮ ಚಾಂಡಾಳ ಮಕ್ಕಳಿಗೆ ಜನ್ಮ ಕೊಟ್ಟಪ್ಪ. ಅಮ್ಮ, ಅಮ್ಮ, ನನ್ ತಂದೆ ತೀರೋಗ್ಬಿಟ್ರೇನಮ್ಮ? ಅಪ್ಪನಿಗೆ ಸಾಯಂತದ್ದು ಏನಮ್ಮ ಆಗಿತ್ತು? ಏನಾಗಿತ್ತಮ್ಮ?
ಏನಂತ ಹೇಳಪ್ಪ, ಕಷ್ಟ ಅಂತ ಮನೆ ಮಗಳು ಬಾಗ್ಲಿಗ್ ಬಂದ್ರೆ ಒಂದು ತುತ್ತ ಅನ್ನನ್ನು ಹಾಕ್ದೆ ಅವಮಾನ ಮಾಡಿ ಕಳ್ಸಿದ್ರಪ್ಪ. ಅದನ್ನ ಈ ಕಣ್ಣಾರೆ ನೋಡಕ್ ಆಗಲ್ಲ ಅಂತ ಹೋಗಿ ತೀರ್ಕೊಂಡ್ರಪ್ಪ. ಕಾಗದ ಬರ್ದಿಟ್ಟು ಒಳಗೆ ಹಾರ್ಕೊಂಡ್ರು.
ಅಮ್ಮ, ಅಮ್ಮ, ಅದಕ್ಕೋಸ್ಕರನೇ ಪ್ರತಿ ತಿಂಗಳು 5,000 ರೂಪಾಯಿನ ಮನಿಯಾರು ಮಾಡ್ತಾ ಇದ್ದಾನಮ್ಮ. ಆ 5,000 ರೂಪಾಯಿ ಹಣ ತಗೊಂಡು ನನ್ನ ತಂಗಿ ಹಸಿವು ಅಂತ ಮನೆ ಬಂದಾಗ ಒಂದು ತುತ್ತು ಅನ್ನ ಹಾಕಕ್ಕಾಗಲಿಲ್ಲಮ್ಮ.
ರಘು,
ಹಾಗಾದ್ರೆ ನಾನು 5 ವರ್ಷದಿಂದ ಕಳಿಸಿದ ಹಣನ ಏನ್ ಮಾಡ್ತಾ ಇದೀರಮ್ಮ? ಏನ್ ಮಾಡ್ತಾ ಇದೀರಿ
ರಘು, ಯಾಕಪ್ಪ ಈ ಬಡತಾಯಿ ಮೇಲೆ ಈ ತರ ಅಪವಾದ ಮಾಡ್ತಿದ್ಯಾ? 5,000ನ? ಅಯ್ಯೋ, ಈ ಕಣ್ಣಿಂದ 5 ಪೈಸಾನು ನೋಡ್ಲಿಲ್ಲ ಕಣೋ. ಯಾವ ದುಡ್ಡು ಕಳಿಸ್ತಿದ್ದೆ, ಯಾರಕ್ ಕಳಿಸ್ತಿದ್ಯೋ? ನನ್ ಕೈಲಂತೂ ಯಾವ ದುಡ್ಡು ಬರ್ಲಿಲ್ಲಪ್ಪ. ಇಲ್ಲ ಅಂದಿದ್ರೆ ನಿನ್ ತಂಗಿ ಒಂದ್ ತುತ್ತಿಗೆ ಅನ್ನ ಕಲಿಬೇಕಾಗಿತ್ತೇನೋ.
ಅಮ್ಮ?
ಯಾಕೆ ಹಿಂಗ್ ಸುಳ್ಳು ಹೇಳಿ ನನ್ ಹೊಟ್ಟೆ ಉರಿಸ್ತೀಯಪ್ಪ?
ಅಮ್ಮ, ಹಾಗಾದ್ರೆ ನಾನು ಕಳಿಸ್ತಾರ ಹಣನ ನೀವು ತಗೋತಾ ಇರ್ಲಿಲ್ವಾ?
ಇಲ್ಲ ಕಣೋ, ಇಲ್ಲ. ಯಾವ ಹಣದ ಬಗ್ಗೆ ಮಾತಾಡ್ತಿದ್ದೆ ನನ್ಗೊಂದು ಗೊತ್ತಾಗ್ತಿಲ್ಲ.
ಅಮ್ಮ, ನಾನ್ ಯಾಕಮ್ಮ ಸುಳ್ಳು ಹೇಳಿ? ಪ್ರತಿ ತಿಂಗಳು ನನಗೆ ಹಣ ಕಳಿಸ್ತಾ ಇದೆ ಅಂದ್ರೆ ನಾನು ಕಳಿಸಿದ ಹಣ ಎಲ್ಲ ಏನಾಯ್ತು?
ಇಲ್ಲಿ ನೋಡಮ್ಮ, ಇಲ್ಲಿ ನಾನು ಪ್ರತಿ ತಿಂಗಳು ಹಣ ಕಳ್ಸಿರೋದಕ್ಕೆ ನೀನೇ ಸೈನ್ ಹಾಕಿ ಹಣ ತಗೊಂಡಿದ್ದ ರಸೀದಿ ನನ್ನ ಹತ್ರನೇ ಇದೆ.
ಇಲ್ಲಪ್ಪ, ನಾನು ಈ ತರ ಯಾವ ರಸೀತನು ನೋಡ್ಲಿಲ್ಲ, ಯಾವ ತರ ಸೈನು ಮಾಡಿಲ್ಲ ಕಣೋ.
ಓಹೋ, ಹಾಗಾದ್ರೆ ಇಲ್ಲಿ ಏನೋ ನಡೆದಿದೆ. ಇದು ಪತ್ತೆ ಹಚ್ಚಲೇಬೇಕು. ಇಲ್ಲಿ ಯಾರ ಕೈವಾಡ ಆಗಿದೆ ಅನ್ನೋದು ಇಲ್ಲೇ ತೀರ್ಮಾನ ಆಗ್ಬೇಕು. ಒಂದ್ ನಿಮಿಷ ಅಮ್ಮ. ಪಾಂಡವಪುರ ಪೊಲೀಸ್ ಸ್ಟೇಷನ್.
ಹೌದು,
ಸರ್ ನಮಸ್ತೆ, ನಾನು ಚಿತ್ರನಟ ರಘುವೀರ್ ಮಾತಾಡ್ತಾ ಇರೋದು.
ಹೇಳಿ. ಓ ಹೇಳಿ,
ಸರ್, ನಮ್ಮ ಮನೇಲಿ ಏನಿಲ್ಲ, ಒಂದು ಚಿಕ್ಕ ಸಮಸ್ಯೆ ಆಗಿದೆ.
ಏನದು?
ಪ್ರತಿ ತಿಂಗಳು ನಾನು ನಮ್ಮ ತಾಯಿ ಹೆಸರಲ್ಲಿ 5,000 ರೂಪಾಯಿ ಎಮೋ ಕಳಿಸ್ತಾ ಇದ್ದೆ.
ಹಾ
ಮನೆ ಬಂದು ವಿಚಾರಣೆ ಮಾಡಿದಾಗ ನಮ್ಮ ತಾಯಿ ನನಗೆ ಈ ದುಡ್ಡಿಗೂ ಏನು ಸಂಬಂಧ ಇಲ್ಲ, ನಾನು ಯಾವುದನ್ನು ದುಡ್ಡು ತಗೊಂಡಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಹಾ,
ತಾವು ಕೂಡಲೇ ಬಂದರೆ ಇಲ್ಲೇ ಪರಿಶೀಲನೆ ಮಾಡಿ ತಪ್ಪಿತಸ್ಥರು ಯಾರು ಅನ್ನೋದನ್ನ ಪತ್ತೆ ಹಚ್ಬೋದು. ತಾವು ತಕ್ಷಣ ಬರ್ಬೇಕು ಸರ್.
ಒಂದ್ ನಿಮಿಷ ಕಾನ್ಸ್ಟೇಬಲ್, ಅವ್ರ ಮನೆ ಅಡ್ರೆಸ್.
Okay. Okay.
Sir, ನಮ್ಮ ಮನೆ address door number 36, housing board colony, Vishweshwara Nagara, Pandavapura sir.
ಇನ್ನು 2-3 ನಿಮಿಷದಲ್ಲಿ ಅಲ್ಲಿ ಇರ್ತೀವಿ ರಘುರಿ. ಹಾ.
Thank you sir, ಬೇಗ ಬನ್ನಿ.
ಹೋ ರಘುವೀರ,
Yes, the same old your brother ರಘುವೀರನೇ.
ಏನು ನನ್ನ ಮನೆಗೆ ಬಂದು ನನ್ನನ್ನೇ ಗುರಾಸ್ತಿಯೇನೋ ನೀಚ?
ವಂಚಕರು ಯಾರು ಅನ್ನೋದು ಕೊಂಚ ವೇಳೆಯಲ್ಲೇ ಗೊತ್ತಾಗುತ್ತೆ mister Dilip Kumar. Wait and see.
ಏನಂದ್ರೆ ಅವ್ರಿಗೆ ನನ್ನ ಮೇಲೆ ಸಂಶಯ ಬರ್ತಾ ಇದೆ. ಬನ್ನಿ, ನಾವು ಹೊರಟೋಗ್ಬಿಡೋಣ ಬನ್ನಿ.
ಅತ್ಯಮ ಅತ್ಯಮ ಅತ್ಯಮ, ನೀವೆಲ್ಲ ಯಾವುದೇ ಕಾರಣಕ್ಕೂ ಒಂದ್ ಹೆಜ್ಜೆನ ಮುಂದಕ್ಕೆ ಹಾಕಂಗಿಲ್ಲ. ಒಂದ್ ಹೆಜ್ಜೆ ಏನಾರ ಮುಂದಕ್ಕಿಟ್ರೆ ಗುಂಡಾಡ್ಬಿಡ್ತೀನಿ ಗುಂಡಿಗೆಗೆ.
Good afternoon mister ರಘುವೀರ್.
ಹಾ ಬನ್ನಿ ಸರ್.
ಏನು ಮನೆ ಆರ್ಡರ್ ವಿಚಾರ?
ಏನಿಲ್ಲ, ನಾನು ಪ್ರತಿ ತಿಂಗಳು ನಮ್ಮ ತಾಯಿ ಹೆಸರಲ್ಲಿ 5-5 ಸಾವಿರ ರೂಪಾಯಿ ಮನೆ ಕಳಿಸ್ತಾ ಇದೆ.
ಆ
ಆದರೆ ನಮ್ಮ ತಾಯಿ ಇವತ್ತರೆಗೂ ನನಗೆ 1 ರೂಪಾಯಿನ ತಗೊಂಡಿಲ್ಲ ಅಂತ ಹೇಳ್ತಿದ್ದಾರೆ.
ಆ
ಅದ್ರ ಬಗ್ಗೆ ತಮಗೆ ಫೋನ್ ಮಾಡಿ ಹೇಳಿದ್ರು.
ನಿಮ್ಮ ಹತ್ರ ಮನೆ ಆರ್ಡರ್ ತಗೊಂಡ್ರೆ ರಸೀದಿ ಏನಾರು ಇದೆಯಾ? ಅಕ್ನಾಲಜ್ಮೆಂಟು?
ಸರ್, ನಾನು ಅದು ಪೂರಾ ಇಲ್ಲ, ಸದ್ಯಕ್ಕೆ ಒಂದು 2 ಇದೆ.
ಹಾ ಹಾ
ಇನ್ನು ಉಳಿದ ದಿನ ನಾನು ಬೆಂಗಳೂರಿಗೆ ಹೋಗಿ ನಿಮ್ಗೆ ಕಳ್ಸ್ಕೊಡ್ತೀನಿ.
ಸರಿ ಸರಿ, ಓಕೆ. ಕಾನ್ಸ್ಟೇಬಲ್, ಇಲ್ಲಿ ರೇಣುಕಮ್ಮ ಯಾರು?
ಸರ್, ಇವರು ಸರ್ ನಮ್ಮ ತಾಯಿ.
ಮನೆ ಯಾರು ಕಾಪಿ ಕೊಡಿ. ರೇಣುಕಮ್ಮ, ಇದ್ರ ಮೇಲೆ ನೀವು ಸಹಿ ಮಾಡಿದ್ರಲ್ವಾ? ಸಹಿ ಮಾಡ್ಬಿಟ್ಟಾಗ ದುಡ್ಡು ತಗೊಂಡಿಲ್ವಾ ಹಾಗಾದ್ರೆ?
ಇಲ್ಲ.
ಓಹೋ, ಹೌದಾ? ಮಿಸ್ಟರ್ ದಿಲೀಪ್, ಈ MO ರಸೀದಿ ಮೇಲೆ ನಿಮ್ಮ ವಿಟ್ನೆಸ್ ಇದೆ, ಹಾಗಾದ್ರೆ ನಿಮ್ಮ ಅಮ್ಮ ದುಡ್ಡು ತಗೊಂಡಿರ್ಬೋದಲ್ವಾ?
ಸರ್, ಹೌದು ಸರ್, ನಿಸ್ಸಂದೇಹವಾಗಿ ನಮ್ಮ ತಾಯಿನೇ ತಗೊಂಡಿರೋದು sir.
No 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 inspector, ಇದೆಲ್ಲ ಕಟ್ಟುಕತೆ, ಬರೀ ಸುಳ್ಳು. ಸತ್ಯಾಂಶ ಏನು ಅನ್ನೋದು ಇಲ್ಲೇ ಗೊತ್ತಾಗ್ಬೇಕು, ಈಗಲೇ ಗೊತ್ತಾಗ್ಬೇಕು.
ಓಕೆ, ಕೂಲ್ ಡೌನ್. ನಾನು ಬಂದಿದ್ದಿಲ್ಲ ಮಿಸ್ಟರ್ ರಘುವೀರ್, ಮುಂದಿನ ಕೆಲಸ ನಾನು ನೋಡ್ತೇನೆ. ಕಾನ್ಸ್ಟೇಬಲ್, ರೇಣುಕಮ್ಮ ಅನ್ನೋ ರೇಣುಕಮ್ಮರ ಹತ್ರ ಒಂದು ಸಹಿ ತಗೊಳ್ಳಿ.
ಸೈನ್ ಮಾಡಿಮ್ಮ.
ಓಹೋ, ರೇಣುಕಮ್ಮ ಅನ್ನೋರ ಹೆಸರು ತಾಳೆ ಆಗ್ತಾ ಇಲ್ಲ, ಒಂದಕ್ಕೊಂದು ತಾಳೆ ಆಗ್ತಾ ಇಲ್ಲ. ಮಿಸ್ಟರ್ ದಿಲೀಪ್,
ಸರ್,
ಇದು ಮೋಸ ಆಗಿರ್ಬೋದಲ್ವಾ? ಈ ಹೆಸರು ರೇಣುಕಮ್ಮನ ಹೆಸರು ಫೋರ್ಜರಿ ಆಗಿರ್ಬೋದಲ್ವಾ? ನಿಜ ಹೇಳಿ, ಇಲ್ಲ ಅಂದ್ರೆ ಖಂಡಿತ ಶಿಕ್ಷೆ ಅನುಭವಿಸ್ಬೇಕಾಗತ್ತೆ ನೀವು.
ಇದು ಈ ಸೈನು ನನ್ನ ಹೆಂಡ್ತಿದೆ ಸರ್.
ರೀ, ಏನ್ರಿ ಮಾತಾಡ್ತಿದ್ದೀರಾ ನೀವು? ನೀವ್ ಹೇಳ್ತಿರೋದು ಸುಳ್ಳು. ಮಾಡೋದೆಲ್ಲ ನೀವು ಮಾಡ್ಬಿಟ್ಟು ನನ್ ಮೇಲೆ ತಪ್ಪು ಹಾಕ್ತಾ ಇದ್ದೀರಾ. ಸುಮ್ನೆ ಇರಿ ನೀವು.
ತಾಯ ಮುಚ್ಚ ಬಾಯ. ಈಗ ತಿಳಿತಂದಾಯ್ತು ನಿನ್ನ ಸಕಲ ಸದ್ಗುಣ. ನಿನ್ನ ಪತಿಯನ್ನ ಸೆರೆಮನೆಗೆ ಕಳ್ಸೋದಕ್ಕೂ ಅಂಜೋ ಎಣ್ಣಲ್ಲ ಅಂತ ನನಗೆ ಈಗ ಅರ್ಥ ಆಗ್ತಾ ಇದೆ ಕಣೆ.
ಮಿಸ್ಟರ್ ದಿಲೀಪ್, ಸುಮ್ಮನೆ ನೀವಿಬ್ಬರು ಬಡ್ದಾಡ್ಬೇಡಿ. ಛಾಯಾ ಅವ್ರೆ, ಬರ್ತೀರಾ ಸ್ವಲ್ಪ? ಇಲ್ಲಿ ಸಹಿ ಮಾಡಿ, ರೇಣುಕಮ್ಮನ ಸಹಿ ಮಾಡಿ
ಪೆನ್ ಕೊಡಿ.
ತೊಳಿ.
ಆ ಛಾಯಾ ಅಂತ ಬರೀಬೇಕಾ?
ಹೇಳ್ದಷ್ಟು ರೇಣುಕಮ್ಮ ಅಂತ ಬರಿಬೇಕು, ಗೊತ್ತಾಯ್ತಾ? ಹಾ,
ನಿಧಾನ ಕೇಳಿದ್ರೆ ನಿಮ್ಮಪ್ಪನ ಮನೆ ಗಂಟು ಹೋಗುತ್ತಾ?
ತಗೊಳ್ಳಿ.
ಕರೆಕ್ಟ್. ಈ ಸಹಿ ಬಹಳ ಹೊಂದುತ್ತಾ ಇದೆ, ಹೊಂದಾಣಿಕೆ ಆಗ್ತಾ ಇದೆ. ಮಿಸ್ಟರ್ ದಿಲೀಪ್, ನೀವು ವಿದ್ಯಾವಂತರು ಅಂತ ನಿಮ್ಮ ಮೇಲೆ ನಂಬಿಕೆ ಇಟ್ಟು ಪೋಸ್ಟ್ ಮ್ಯಾನು ಪ್ರತಿ ತಿಂಗಳು 5,000 ಎಮ ಕಳಿಸ್ತಾ ಇದ್ದು, ನಿಮ್ಗೆ ದುಡ್ಡು ತಿನ್ಲಿಕ್ಕೆ ನಾಚಿಕೆ ಆಗಲ್ವಾ? ಈ ಕೆಲಸ ಮಾಡ್ಲಿಕ್ಕೆ ನಿಮ್ಗೆ ಏಸಿ ಅನ್ಸಲ್ವಾ? ನೀವು ಏನೋ ಪರಿಚಯ ಅಂತ ನಿಮ್ಗೆ ಬೇಡಿ ಹಾಕೋದಕ್ಕೆ ತಪ್ಪಿಸಿದ್ದೀನಿ, ಬೇಡಿ ಹಾಕೋದನ್ನ ತಪ್ಪಿಸಿದ್ದೇನೆ. ಕಾನ್ಸ್ಟೇಬಲ್, ಪೋಸ್ಟ್ ಮ್ಯಾನ್ ಕರೀರಿ.
ಸರ್ ಹೇಳಿ ಸರ್.
ಪೋಸ್ಟ್ ಮ್ಯಾನ್, ಇಲ್ಲಿ ಯಾರಪ್ಪ ನೀನು ಎಮ್ಮು ಆರ್ಡರ್ ಮನಿ ಆರ್ಡರ್ದು 5,000 ದುಡ್ಡು ಕೊಡ್ತಾ ಇದೆ, ಯಾರ ಹತ್ರ ಕೊಡ್ತಾ ಇದೆ?
ಸರ್, ಪ್ರತಿ ತಿಂಗಳು ಎಮೋ ಕೊಟ್ಟು ಹೋಗ್ತಿದ್ದೆ.
ಹಾ ಹಾ
ಆದರೆ ತಾಯಿ ಹುಷಾರಿಲ್ಲ ಅಂತೇಳಿ ಮನೆಗಡೆ ಹೋಗಿ ಸೈನ್ ಹಾಕ್ಸ್ಕೊಬರ್ತಿದ್ರು.
ಹಾ ಹಾ
ನಾನು ಸಾಕ್ಷಿ ಸೈನ್ ಹಾಕ್ಸ್ಕೊಂಡು ಇವ್ರ ಕೈಯಲ್ಲೇ ಹಣ ಕೊಟ್ಟು ಹೋಗ್ತಿದ್ದೆ ಸರ್.
ಹಾ ಯಾರ ಕಡೆ?
ಇವ್ರ ಕೈ ರಘು ದಿಲೀಪ್ ಅವ್ರಿಗೆ.
ದಿಲೀಪ್ ಕಡೆನಾ? ಅಷ್ಟೇನಾ?
ಅಷ್ಟೇ ಸರ್.
ನೀವು ಓಡಪ್ಪ, ಕರಿತೇನೆ. ಮಿಸ್ಟರ್ ದಿಲೀಪ್, ನೀವೊಬ್ರು ವಿದ್ಯಾವಂತರಾಗಿ ಈ ತರ ಏಸ್ಗೆ ಕೆಲಸ ಮಾಡ್ಲಿಕ್ಕೆ ನಿಮ್ಗೆ ನಾಚಿಕೆ ಆಗಲ್ವಾ? ನಿಮಗೆ ನೋಡಿ, ನಿಮ್ಮಿಬ್ಬರನ್ನ ಅರೆಸ್ಟ್ ಮಾಡ್ತಾ ಇದ್ದೀನಿ. Constable, arrest. ಅಷ್ಟೇ ಹಂಗಿತ್ತು.
ರಘು, ರಘು, ಇದು ನನ್ನ ಕಣ್ಣಿಂದ ನೋಡಕ್ ಆಗ್ತಿಲ್ಲಪ್ಪ. ದಯವಿಟ್ಟು ಅವ್ರನ್ನ ಬಿಟ್ಬಿಡಕ್ ಹೇಳೋ ಸರ್. ಬಿಟ್ಬಿಡಿ ಸರ್, ನನ್ನ ಸೊಸೆನೋ ನನ್ನ ಮಗನು.
ಮಾ, ನೀನ್ ಯಾಕ ಮಾಡ್ತೀಯಾ? ಉಪ್ಪು ತಿಂದವರು ನೀರ್ ಕುಡಿಬೇಕು, ತಪ್ಪು ಮಾಡಿದ್ರೆ ಶಿಕ್ಷೆ ಅನುಭವಿಸ್ಬೇಕು. ಇನ್ಸ್ಪೆಕ್ಟರ್, ನಿಮ್ ಡ್ಯೂಟಿ ನೀವು ಮಾಡಿ.
ಅಣ್ಣ, ಹಾಗನ್ಬೇಡ ಅಣ್ಣ. ಅಮ್ಮ ಹೇಳ್ದಂಗೆ ಜಾಮೀನ್ ಮೇಲೆ ಬಿಡ್ಸೋಣ, ಅದಕ್ಕೆ ಬಿಡ್ಸೋಣ, ನಿಮ್ಗೆ ಪುಣ್ಯ ಬರುತ್ತಣ್ಣ.
<laughs> ಏನ್ ಶಶಿಕಲಾ, ಪುಣ್ಯ ಪಾಪದ ಬಗ್ಗೆ ನೀನು ನನಗೆ ಹೇಳ್ಕೊಡ್ತೀಯ, ಅದು ಇವ್ರ ಮೇಲೆ. ಒಂದ್ ವೇಳೆ ಇವನೇನಾದ್ರೂ ಬಿಡುಗಡೆಯಾಗಿ ಮನೆಗೆ ಬಂದ್ರು ಯಾವುದೇ ಕಾರಣಕ್ಕೂ ನಾವಿಬ್ರು ಒಂದೇ ಮನೆಯಲ್ಲಿ ವಾಸ ಮಾಡಕ್ಕಾಗಲ್ಲ. ಅವನ್ ಬಂದ ನಂತರ ಅವನ್ ಈ ಮನೆಯ ಎರಡು ಭಾಗ ಮಾಡಿ, ಅವನ್ ಭಾಗದಲ್ಲಿ ಅವನು, ನನ್ನ ಭಾಗದಲ್ಲಿ ನಾನು. ನೀವಿಬ್ರು ಬಾಯಿ ಮುಚ್ಕೊಂಡು ಒಳಗಡೆ ನಡೀರಿ. ಇನ್ಸ್ಪೆಕ್ಟರ್, ನಿಮ್ ಡ್ಯೂಟಿ ನೀವು ಮಾಡಿ.
ಆಲ್ ರೈಟ್ ಕಾನ್ಸ್ಟೇಬಲ್, ಕರ್ಕೊ ಬನ್ನಿ ಅವ್ರನ್ನ.
ಆಡಿದ ಆಟಕ್ಕೆ ಮಾಡಿದ ಮೋಸಕ್ಕೆ ವಿಧಿ ನೀಡಿದ ಶಿಕ್ಷೆ. ಆಡಿದ ಆಟಕ್ಕೆ ಮಾಡಿದ ಮೋಸಕ್ಕೆ ವಿಧಿ ನೀಡಿದ ಶಿಕ್ಷೆ. ಕಲ್ಲುಗುಡಿಯಲ್ಲಿ ಕಣ್ಣು ಮುಚ್ಚಿ ಶಿಲೆಯಾದ ತಾನಿಲ್ಲಿ. ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರವನ ಎಷ್ಟು ವರ್ಣಿಸಬೇಕು ಅವನ ಗುಣಗಾನನ, ಅವನ ಗುಣಗಾನನ, ಅವನ ಗುಣಗಾನನ.